ಹೌದು ಹೇಳಿ.
ಹಲೋ
ಹೇಳಿ ಹೇಳಿ ಸರ್.
ಸರ್, ಪ್ರತಾಪ್ ಸಿಂಹ ಅವರಾ?
ಹೌದು ಹೇಳಿ.
ನಾನು ಬೆಂಗಳೂರಿಂದ ರಾ ಬೆಂಗಳೂರಿಂದ ರಾಜವಂಶದ ಅಭಿಮಾನಿ ಕನ್ನಡಿಗ ಯೋಗಿ ಅಂತ ಮಾತಾಡೋದು ಪ್ರತಾಪ್ ಸಿಂಹ ಅವರ.
ಹೇಳಿ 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 ಯೋಗಿ ಅವರೇ.
ನಿಮ್ಮದು ಒಂದು ಪೋಸ್ಟ್ ನೋಡಿದೆ ನಿಮ್ಮ ಇದರಲ್ಲಿ,
ಹಾಂ
ಡಾಕ್ಟರ್ ರಾಜ್ಕುಮಾರ್ ಅವರ ನಂತರ ಕಿವಿಗೆ ಹಿತವೆನ್ನುವಷ್ಟು ಸ್ಪಷ್ಟವಾಗಿ ಚಂದವಾಗಿ ಕನ್ನಡ ಮಾತಾಡುವ ನಟ ಕಿಚ್ಚ ಸುದೀಪ್ ಅಂತ ಹಾಕಿದ್ದೀರಾ.
ಹಾಂ
ಅದು ಯಾವ ರೀತಿ ನೀವು ಅಣ್ಣವರು ಕನ್ನಡಕ್ಕೂ ಮತ್ತು ಸುದೀಪ್ ಅವ್ರಿಗೆ ಹೋಲಿಕೆ ಮಾಡ್ತೀರಾ ಪ್ರತಾಪ್ ಸಿಂಹ ಅವರೇ?
ಎಲ್ಲಿ ಹೋಲಿಕೆ ಬಿಟ್ಟಿದ್ದೀನಿ ಸರ್ ಅಲ್ಲಿ?
ಅಲ್ಲ, ಅದು ಹೇಳಿ ಅದು ಹೇಳಿದಿರಲ್ಲ, ಕಿವಿಗೆ ಹಿತವೆನ್ನುವಷ್ಟು ಸ್ಪಷ್ಟವಾಗಿ ಚಂದವಾಗಿ ಕನ್ನಡ ಮಾತಾಡ ಅಣ್ಣವ್ರ ಥರ ನಾನು ಒಬ್ಬ ಒಂದು ಚಾಲೆಂಜ್ ಕೊಡ್ತೀನಿ ನಿಮಗೆ. ಒಬ್ಬರೊಬ್ಬ ನಟನ ಸ್ಪಷ್ಟವಾಗಿ ಹಾಂ
ಅಣ್ಣ ಅಣ್ಣ ಒಂದೇ ಒಂದು ನಿಮಿಷ ಅಣ್ಣ.
ಹಾಂ
ನಿಮ್ಮ ಅಭಿಪ್ರಾಯ ನಿಮಗೆ, ಹ್ಮ್ ನನ್ನ ಅಭಿಪ್ರಾಯ ನನಗೆ.
ಹ್ಞೂ ಹಾಂ ಹಾಂ
ನಿಮ್ಮ ಅಭಿಪ್ರಾಯದಲ್ಲಿ ನೀವು ಏನಾರು ಇಟ್ಕೊಳ್ಳಿ, ನಾನು ಬೇಡ ಅಂತ ನಾನು ನಿಮಗೆ ಹೇಳಲ್ಲ.
ಹಾಂ
ಈಗ ನೀವು ಚಾಲೆಂಜ್ ಗಿಲೆಂಜ್ ಎಲ್ಲ ಮಾಡೋದು ಇವೇನು, ನಾವೇನು ಶಾಲೆಗೆ ಹೋಗೋ ಮಕ್ಕಳಲ್ಲ, ಇವೆಲ್ಲ ಬಿಡಿ ಅಣ್ಣ.
ಹಾಂ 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 ಅಲ್ಲ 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 ಪ್ರತಾಪ್ ಹಾಂ ಹಾಂ ಹಾಂ
ನಿಮಗೆ ಯಾವುದು ಅಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಅಣ್ಣ. ಮರ್ಯಾದೆಯಿಂದ ಮಾತಾಡ್ಬೇಕು.
ಹ್ಞೂ
ಪ್ರತಾಪ್ ಸಿಂಹ ನಿಮ್ಮನ್ನ ನಾನು ಅಣ್ಣ ಅಂತ ಮಾತಾಡಿಸ್ತಿದ್ದೀನಿ, ಮರ್ಯಾದೆಯಿಂದ ಮಾತಾಡ್ಬೇಕು.
ಹ್ಞೂ ಇವಾಗ ನಾನು ನಿಮ್ಗೆ ಮರ್ಯಾದೆ ಕೊಟ್ಟೆ ಪ್ರತಾಪ್ ಸಿಂಹ ಅವರ ಅಂತ ಮಾತಾಡ್ತಾ ಇರೋದು.
ನಾನು ನಿಮಗೆ ಹೇಳ್ತೀನಿ ಕೇಳಿ. ಅದನ್ನ ಪ್ರತಾಪ್ ಸಿಂಹ ಅಂತಂದ್ರೆ ನೀವು ಅವರೇ ಅಂತ ಮಾತಾಡಿದ್ರೆ
ಅಲ್ಲ, ಪ್ರತಾಪ್ ಸಿಂಹ ಅವರ ಇಲ್ಲ ಇಲ್ಲ ಪ್ರತಾಪ್ ಸಿಂಹ ಅವರ ಮಾತಾಡ್ತಾ ಇರೋದು ಅಂತ ಕೇಳಿರೋದು.
ಒಂದ್ ನಿಮಿಷ ಒಂದ್ ನಿಮಿಷ ಸ್ಟಾರ್ಟಿಂಗ್ ಅಲ್ಲಿ ಮಧ್ಯದಲ್ಲಿ ಮಾತಾಡಕ್ ಬಂದ್ರಲ್ಲ, ಹ್ಮ್ ಅದಕ್ಕೆ ಹೇಳ್ತೀನಿ ಕೇಳಿ.
ಹಾಂ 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 ಹಾಂ
ಡಾಕ್ಟರ್ ರಾಜ್ಕುಮಾರ್ ಅವರು ಅಸ್ಖಲಿತವಾದಂತಹ ಸ್ಪಷ್ಟವಾಗಿ ಕನ್ನಡವನ್ನ ಮಾತಾಡೋರು.
ಹೌದು.
ಅದೇ ತರನೇ
ಹ್ಞೂ
ಉದಯ್ ಕುಮಾರ್ ಮಾತಾಡೋರು, ಆಯ್ತಾ?
ಹ್ಞೂ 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 ಹ್ಞೂ
ಅದಾದ ನಂತರವಾಗಿ ಅನಂತ್ ನಾಗ್ ಅವರು ಬಂದ್ರು, ಅಷ್ಟೇ ಚಂದವಾಗಿ ಮಾತಾಡೋರು. ವಿಷ್ಣುವರ್ಧನ್ ಅವರು ಮಾತಾಡೋರು. ಈಗಿನ ಅವ್ರ ನಂತರ ಈಗಿನ ತಲೆಮಾರಿನಲ್ಲಿ ಸುದೀಪದ ಕನ್ನಡ ಅಷ್ಟೇ ಸ್ಪಷ್ಟವಾಗಿ ಮಾತಾಡ್ತಾರೆ ಅಂತ ಹೇಳಿದೆ.
ಹ್ಞೂ ಸರಿ ಸರಿ ಪ್ರತಾಪ್ ಸಿಂಹ ಅವರೇ, ಇವಾಗ ಹೇಳಿದ್ರಲ್ಲ, ಅಲ್ಲ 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 ಒಂದೇ ನಿಮಿಷ ಒಂದೇ ನಿಮಿಷ ನಾನೇನು ಹೇಳ್ತೀನಿ ಗೊತ್ತಾ ನಿಮಗೆ?
ಅಷ್ಟೇ ಹೇಳಿದ್ರು, ಅಷ್ಟೇ ಅಷ್ಟೇ ಹೇಳಿದ್ದು.
ನಿಮಗೆ ಹೇಳಿದ್ರಲ್ಲ ನಿಮ್ಮ ಅನಿಸಿಕೆ ನಿಮಗೆ, ನಮ್ಮ ಅನಿಸಿಕೆ ನಮಗೆ ಅಂತ, ಅದೇ ನಿಮ್ಗೆ ಹೇಳ್ತೀನಿ.
ಅಲ್ಲಲ್ಲಿ ಒಂದ್ ನಿಮಿಷ ನಿಮ್ಗೆ ಅಲ್ಲ ಒಂದ್ ನಿಮಿಷ ನಿಮ್ ನಿಮ್ ಮನುಷ್ಯಕ್ಕೆ ನಾನು ಕೇಳಕ್ಕೆ ಬಂದಿಲ್ಲ.
ಹಾಂ
ನೀವು ಅಲ್ಲಿ ಕೆಳಗಡೆ ಎಷ್ಟೋ ಜನ ಬೈದಿದ್ದಾರೆ, ನಾನು ಬೇಡ ಅಂತ ಹೇಳಿಲ್ಲ.
ಹಾಂ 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 ಹಾಂ
ಬೈಕೊಳ್ಳೋದು ಬೈಕೊಳ್ಳಿ, ಪರವಾಗಿಲ್ಲ. ನಾನು ನಿಮ್ಮ ಹತ್ರ ಡಿಬೇಟ್ ಮಾಡಕ್ ಬಂದಿಲ್ಲ, ಆಯ್ತಾ?
ಹಾಂ ಹಾಂ ಹಾಂ
ನನ್ನ ಅಭಿಪ್ರಾಯ ಹೇಳಿದ್ದೀನಿ. ಈಗ ನಿಮ್ಮ ಅಭಿಪ್ರಾಯ ನನ್ನ ಮೇಲೆ ಹೇರ್ಬೇಕು ಅಂತಲ್ಲ, ನನ್ನ ಅಭಿಪ್ರಾಯನೂ ನಾನು ನಿಮ್ಮ ಮೇಲೆ ಹೇರಿಲ್ಲ.
ಹಾಂ ಹಾಂ
ನಾನು ನನಗೊಂದು ಸಿದ್ಧಾಂತ ನಾನು ಹೇಳಿದ್ದೀನಿ, ಅಷ್ಟೇ ವಿಚಾರ ಇರೋದು.
ಹಾಂ ಹಾಂ ಹಾಂ
ಅದ್ರೊಳಗಡೆ ನಿಮ್ದೇ ಸರಿ, ನಿಮ್ ಈಗ ನೀವು ಹೇಳಕ್ ಬಂದಿರೋ ನಾನು ನಿಮ್ ತಪ್ಪು ಅಂತ ಹೇಳ್ತೀನ? ಇನ್ನು ನಾವು ರಾಜ್ಕುಮಾರ್ ಅಲ್ಲ, ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ನೀವು ನನಗೆ ಅದನ್ನೆಲ್ಲ ನನ್ನ ಕ್ಷೇತ್ರದ ಜನ ಇದ್ದಾರೆ, ನನ್ನನ್ನ ಎಂ ಪಿ ಮಾಡಿದ್ರು ಅವ್ರು ಬಿಡಿ.
ಇಲ್ಲ ಅದೇ ಅಲ್ಲೇ ಅದೇ ಅವೇನೇನು ಗೊತ್ತಾ ಪ್ರತಾಪ್ ಸಿಂಹ ಅವರೇ, ನೀವು ಒಬ್ಬ ಮಾಜಿ ಎಂ ಪಿ ಆಗಿ ಹಾಂ ಹಾಂ ಹ್ಞೂ ಹ್ಞೂ
ಅವರೇ ನಿಮ್ದೊಂದು ಹೇಳ್ತೀನಿ, ನಾನು ನನ್ನ ಮನೆಯಲ್ಲೂ ನಾವು ನಮ್ಮ ಅಪ್ಪನ ಅಪ್ಪಯ್ಯ ಅಂತ ಕರಿತಾ ಇದ್ದು.
ಹ್ಮ್ ಹ್ಮ್
ಅದು ಅಪ್ಪಯ್ಯ ಅಂತ ಯಾಕೆ ಕರಿತಾ ಇದ್ದು ಅಂದ್ರೆ, ರಾಜ್ಕುಮಾರ್ ಅವ್ರದ್ದು ಸಿನಿಮಾದಲ್ಲಿ ಅವ್ರ ಅಪ್ಪಯ್ಯ ಅಂತ ಅವ್ರು ಬಳಸ್ತಾರೆ. ಅದಕ್ಕೆ ನಮ್ಮಪ್ಪ ನಮ್ಮ ಹತ್ರ ನಮ್ಮ ಮಕ್ಕಳಿಗೂ ಕೂಡ ನಮ್ಮನ್ನ ಅಪ್ಪಯ್ಯ ಅಂತ ಕರ್ಸೋರು ಅವರನ್ನ, ಆಯ್ತಾ?
ಹ್ಮ್ ಹ್ಮ್
ನಾವು ಅಲ್ಲಿಂದ ಬಂದವರು. ಕನ್ನಡ ಚಲನಚಿತ್ರ ರಂಗದ ಬಗ್ಗೆ ನನಗೆ ನಮ್ಮದೇ ಆದಂತ ಒಂದಷ್ಟು ಅಲ್ಪ ಸ್ವಲ್ಪ ಅರಿವಿದೆ.
ಹ್ಮ್ ಹ್ಮ್
ಈಗ ನೀವು ಫೋನ್ ಮಾಡ್ಕೊಂಡು ನಿಮ್ಗೆ ಏನೋ ಒಂದು ಇದಿತ್ತು ಅಂದ್ರೆ ನಿಮ್ಮ ಅಭಿಪ್ರಾಯ ನಾನು ಕೇಳಕ್ಕೆ ಬಂದಿಲ್ಲ.
ಹ್ಮ್
ನೀವು ಕೆಳಗಡೆ ಹೋಗಿ ಬೈಕಳಿ ಪರವಾಗಿಲ್ಲ, ನನಗೇನಿಲ್ಲ, ಅದ್ ಸರಿ ಇದು ಸರಿ, ನಾನು ನಿಮಗೆ ನಿಮ್ಮ ಅಭಿಪ್ರಾಯ ತಪ್ಪು ಅಂತ ಹೇಳಕ್ ಬಂದಿಲ್ಲ.
ಹ್ಮ್ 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 ಹ್ಮ್
ನೀವು ನಾನು ಚಾಲೆಂಜ್ ಮಾಡ್ತೀನಿ, ಇವೆಲ್ಲ ಬೇಡ ಸರ್, ಅಷ್ಟೇನೆ.
ಅಲ್ಲ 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 ನಾನು ಏನಕ್ಕೆ ಮಾಡ್ತೀನಿ ಅಂದ್ರೆ, ಇಲ್ಲ ಇಲ್ಲ ಪ್ರತಾಪ್ ಸಿಂಹ ಅವರೇ, ಇವಾಗ ನೀವ್ ಹೇಳ ನೀವ್ ಹೇಳೋದು ನಾನು ಕೇಳಿದೆ ಇವಾಗ ನಾ
ನಿಮ್ಮ ಅಭಿಪ್ರಾಯ ನಾನು ನಿಮ್ಮ ಅಭಿಪ್ರಾಯ ಇಟ್ಕೊಳ್ಳಿ ಸರ್, ಪರವಾಗಿಲ್ಲ. ನೀವು ನೀವು ಚಾಲೆಂಜ್ ಮಾಡೋಕ್ಕೆ ನಿಮ್ಮ ನೀವು ನೀವು ಹೇಳ ನಿಮ್ಮ ಹತ್ರ ಚಾಲೆಂಜ್ ಅಂತ ಬೇಡ ಸರ್. ನಿಮ್ಮ ಅಭಿಪ್ರಾಯ ಹೇಳಿದೆ, ನೀವು ಅದನ್ನೇ ಅದನ್ನೇ
ಅಲ್ಲ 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 ನಾವು ನನ್ನ ಇವಾಗ ನೀವ್ ಹೇಳೋದು, ಇವಾಗ ನಿಮ್ಮ ಅಭಿಪ್ರಾಯ ಹೇಳಿದ್ರೆ ನನ್ನ ಅಭಿಪ್ರಾಯ ಸ್ವಲ್ಪ ಕೇಳ್ತೀರಾ ಪ್ರತಾಪ್ ಸಿಂಹ ಅವರೇ? ಇವಾಗ ನಾವು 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 ಇಲ್ಲ ಇಲ್ಲ ಅಲ್ಲ ಇಲ್ಲ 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 ನಾನು ಅಲ್ಲ ಅಲ್ಲ ನೀವ್ ಹೇಳಿದ್ರಲ್ಲ ನನ್ನ ಅನಿಸಿಕೆ ಅದು ಅಂತ, ಆ ಕಾರಣಕ್ಕೋಸ್ಕರ ಹೇಳಿದೆ.
ಹೇಳಿ, ಚಾಲೆಂಜ್ ಮಾಡಕ್ ಬರ್ಬೇಡಿ. ಚಾಲೆಂಜ್ ಎಲ್ಲ ನಿಮ್ಮ ಹತ್ರ ನಾವು ತಗೊಳ್ಳೋದೇ ಇಲ್ಲ.
ಇವಾಗ ಹೇಳಿದ್ರಲ್ಲ ಸರಿ, ಇವಾಗ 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 ಸರಿ, ಇವಾಗ ನಾನು ಸರಿ ಸರಿ ಹೇಳ್ತೀನಿ ಕೇಳಿ.
ಗೊತ್ತಲ್ಲ, ನೀವು ಚಾಲೆಂಜ್ ಅಂತ ಹೇಳ್ಬಿಡಿ, ಚಾಲೆಂಜ್ ಗಿಲೆಂಜ್ ಎಲ್ಲ ಇವೆಲ್ಲ ನಮ್ಮ ಹತ್ರ ಇಟ್ಕೊಳಕ್ಕೆ ಬರ್ಬೇಡಿ, ಹಂಗೆ ಹೇಳಿ.
ಇವಾಗ ನಿಮಿಷ ನಂದೊಂದು ಮಾತು ಕೇಳ್ಕೊಳ್ಳಿ ಕೇಳಿಸ್ಕೊಳ್ರಿ. ಇವಾಗ ಹೇಳಿದ್ರಿ ಅಣ್ಣವ್ರಾದ್ಮೇಲೆ ನಾನು ಕಲ್ಯಾಣ್ ಕುಮಾರ್ ಅವ್ರದ್ದು, ಅನಂತ್ ನಾಗ್ ಅವ್ರದ್ದು, ಮತ್ತೊಬ್ರು ಮತ್ತ ಮಗ್ದೊಬ್ರದ್ದು ಹೇಳಿದ್ರಲ್ಲ, ನೀವು ಅವ್ರ ಹೀರೋಗಳ ಹೆಸರುಗಳು ತಗೊಳ್ಳಿ, ನಿಮ್ನ ಯಾರು ಬೇಡ ಅಂತ ಹೇಳಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಅಣ್ಣವ್ರನ್ನ ಬಂದ್ಬಿಟ್ಟು ಯಾರಿಗೂ ಹೋಲಿಕೆ ಮಾಡೋ ಅಂತ ನಟರು ಇಡೀ ಪ್ರಪಂಚದಲ್ಲಿ ಯಾರು ಇಲ್ಲ. ಅಣ್ಣವ್ರಿಗೆ ಯಾವುದೇ ರೀತಿಯಾದಂತಹ ಕನ್ನಡ ಭಾಷೆಗಾಗ್ಲಿ ಕನ್ನಡ ನಾಡು ನುಡಿಗಾಗ್ಲಿ ಹುಡ್ದಂತ ಏಕೈಕ ವ್ಯಕ್ತಿ ಅಂತಂದ್ರೆ ನಮ್ಮ ಅಣ್ಣವ್ರೊಬ್ರೆ. ನೀವು ಅವ್ರನ್ನ ಹೋಲಿಕೆ ಮಾಡ್ತೀವಿ, ನಾನು ಅದಕ್ಕೆ ಹೇಳ್ತಾ ಅಲ್ವಾ, ನಮಗ್ ನೋವಾಗಿರೋದು ನಿಮ್ಗೆ ಕೇಳ್ತಾ ಇರೋದು.
ಹ್ಮ್ ಹ್ಮ್ ನಾನು ಅವ್ರಿಗೆ ಹೋಲಿಕೆ ಮಾಡಲಿಲ್ಲ. ಅವ್ರ ನಂತರ ಇಷ್ಟು ಚೆನ್ನಾಗಿ ಮಾತಾಡ್ರೆ ಈಗಿನ ಕಾಲದಲ್ಲಿ ಅಪಭ್ರಂಶ ಜಾಸ್ತಿ ಮಾಡ್ತಾರೆ, ಈಗಿನವರಿಗೆ ಸ್ಪಷ್ಟವಾಗಿ ಕನ್ನಡ ಮಾತಾಡಲ್ಲ.
ಹಾ
ಅದರಲ್ಲಿ ಅದ್ರ ನಂತರ ಇಷ್ಟು ಸ್ಪಷ್ಟವಾಗಿ ಮಾತಾಡ್ತಾರೆ ಅಂತ ಹೇಳಿದೆ ಅಷ್ಟೇನೆ ವಿಚಾರ.
ಅದೇ ಪ್ರತಾಪ್ ಸಿಂಹ ಅವರೇ, ಅದೇ ಕೇಳ್ತಾ ಇರೋದು, ದಯಮಾಡಿ ಅದ್ರ ಡಿಲೀಟ್ ಮಾಡಿ.
ಕಂಪೇರ್ ಮಾಡಿಲ್ಲ ಸರ್, ಕಂಪೇರ್ ಮಾಡಿ ಸರ್
ಇಲ್ಲ ಇಲ್ಲ ಕಂಪ ಅಲ್ಲ, ನಿಮಗೆ ಇಲ್ಲ, ನೀವೇ ಹೇಳ್ತಾ ಇದ್ದೀರಾ ಕಾಮೆಂಟ್ ಓದಿದ್ದೀನಿ ಅಂತ, ಅಷ್ಟು ಅಭಿಮಾನಿಗಳು ನೋವಾಗಿ ಕಾಮೆಂಟ್ ಮಾಡ್ತಾ ಇದಾರೆ ಅಂತ, ಅದು ತಪ್ಪು ಅಲ್ವಾ? ಮನ್ಸು ಅವ್ರ ಮನ್ಸಿನ ಭಾವನೆಗೆ ಧಕ್ಕೆ ತಂದಂಗಲ್ವಾ ನೀವು?
ಯಾರು
ಹೇಳಿ, ನೀವೇ ಹೇಳಿ. ಒಬ್ಬ ಪ್ರ ಅದರಿಂದ ದಯವಿಟ್ಟು ಅದೇನು ನಮ್ ಡಿಬೇಟ್ ಏನ್ ಮಾಡೋದ್ ಬೇಕಾಗಿಲ್ಲ, ಅದು ಫೋಟೋ ಫೋರ್ಸ್ ಡಿಲೀಟ್ ಮಾಡಿ.
ಆಯ್ತು ಬಿಡಿ ಸರ್, ಆಯ್ತು ಬಿಡಿ ಸರ್, ಆಯ್ತು ಬಿಡಿ, ಆಯ್ತು, ಡಿಲೀಟ್ ಮಾಡಿ.
ನಿಮ್ಮ ಹತ್ರ ಅದರಿಂದ ಏನ್ ಮಾಡೋದ್ ಬೇಕಾಗಿಲ್ಲ. ಏನಕ್ಕೆ ಅಂದ್ರೆ ಇವಾಗ ನೋಡಿ, ಇವಾಗ ಪ್ರತಾಪ್ ಸಿಂಹ, ಇವಾಗ ನಾವು ನಿಮ್ಮನ್ನ ಒಳ್ಳೆ ರೀತಿಯಾದಂತಹ ಯಾವ್ದೋ ರೀತಿ ಅಂತ ಕರೀತಾ ಇದೀವಿ, ಮಾತಾಡ್ತಾ ಇದೀವಿ, ಗೌರವ ಕೊಡ್ತಾ ಇದೀವಿ ಅಂದ್ರೆ ನೀವು ಒಬ್ಬ ಮಾಜಿ ಎಂ ಪಿ, ನಿಮ್ಮದು ಎಲ್ಲ ನಾವು ನೋಡಿದ್ದೀವಿ, ನಿಮ್ದು ಒಂದು ಹೋರಾಟ ಆಗಿರ್ಬೋದು, ನಿಮ್ದು ಒಂದು ಕೆಲಸ ಇದಕ್ಕೆ ಆಗಿರ್ಬೋದು. ಹಂಗೆ ಅಂತ ಹೇಳ್ಬಿಟ್ಟು ನಾವು ನಿಮ್ಮನ್ನ ಎಕ್ಸಾಂಪಲ್ಗೆ ಪ್ರತಾಪ್ ಸಿಂಹ ಬಂದು ಒಬ್ಬ ದಾವೂದ್ಗೋ ಮತ್ತೆ ಇನ್ನೊಬ್ಬ ವೀರಪ್ಪನ್ಗೋ ಹೋಲಿಕೆ ಮಾಡಿದ್ರೆ ಒಪ್ಪಂತೀರಾ ನೀವು?